ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ದರ್ಶನ ಮಾಡಿ ಫ್ರೆಂಡ್. ಕೊಳಗೇರಿ ಅಭಿವೃದ್ಧಿ ಮಂಡಳಿಯಾದಂತಹ ಆ, ಇಂದು ಆ, ಸುಮಾರು ನಲವತ್ತೆರಡು ಸಾವಿರ ಮನೆಗಳು ಹಂಚಿಕೆ ಮಾಡ್ತಾ ಇದ್ದಾರೆ. ಆ, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹ್ಯಾಂಡ್ ಅವರು ಇವರ ಕೈಯಿಂದ ಹಸ್ತಾಂತರ ಮಾಡ್ತಾ ಇದ್ದಾರೆ. ಆ, ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಏನು one B H A flat friend, G plus three ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ one B H A flat ಆ ಹುಬ್ಳಿ ಮಂಟೂರು ರಸ್ತೆಯಲ್ಲಿರುವಂತಹ ಹೊಸ ಯಲ್ಲಾಪುರದಲ್ಲಿ ಈ ಕಾರ್ಯಕ್ರಮ ಜರುಗಲಾಗಿದೆ. ಆ ಫ್ರೆಂಡ್, ಏನು ಮುಖ್ಯಮಂತ್ರಿ ಕಡೆಯಿಂದ ಬಡ ಜನರಿಗೆ ಏನು ಬಡ ಜನರಿಗೆ ಇದು ಸುಮಾರು ಜಿ ಪ್ಲಸ್ ತ್ರೀ ಹಂತದಲ್ಲೇ ನಿರ್ಮಾಣ ಆಗ್ತಿರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು ಹಸ್ತಾಂತರ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಇಲ್ಲಿ ಹಕ್ಕುಪತ್ರ ವಿತರಣೆ ಮಾಡ್ತಾರೆ. ಮನೆ ಹಂಚಿಕೆಯೂ ಸಹ ಇಲ್ಲಿ ನಡೀತಾ ಇದೆ ಫ್ರೆಂಡ್. ಇಲ್ಲಿ ಸುಮಾರು ಗದಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಆ, ತುಮಕೂರು, ಬೀದರು, ಗುಲ್ಬರ್ಗ, ಸುಮಾರು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಸಹ ಇಲ್ಲಿ one B H A flat ಜನರಿಗೆ ಹಂಚಿಕೆ ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಫ್ರೆಂಡ್, ವಸತಿ ಸಚಿವ ಜಮೀರ್ ಅಹಮದ್ ಹೇಳುವ ಪ್ರಕಾರ ನಾವು ಬಡವರಿಗೆ ಕಾಸ್ಟ್ ಅಂದರೆ ಏಳುವರೆ ಲಕ್ಷ ರೂಪಾಯಿ ಬೀಳುತ್ತೆ. ಸರ್ಕಾರದಿಂದ, ಕೇಂದ್ರ ಸರ್ಕಾರವು ಕೇವಲ ಒಂದೂವರೆ ಲಕ್ಷ ರೂಪಾಯಿ ತಾಳುತ್ತೆ. ಅದು ಜಿ ಎಸ್ ಟಿ ಅಂತಾಗ ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಮತ್ತೆ ಪಡೆಯುತ್ತೆ. ಕೇವಲ ಹದಿನೆಂಟು ಸಾವಿರ ರೂಪಾಯಿಗೆ ಕೊಡ್ತಾ ಇದೆ ಸಬ್ಸಿಡಿ. ಇನ್ನು ಮಿಕ್ಕಿದ್ದೆಲ್ಲ ಸರ್ಕಾರನೇ ಕೊಡ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಆ, ಸುಮಾರು ಒಂದು ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ನಾಲ್ಕು ಲಕ್ಷ ರೂಪಾಯಿ ಸರ್ಕಾರ ಕಟ್ ಕಟ್ಟಬೇಕಾಗುತ್ತೆ. ಅದು ಸರ್ಕಾರನೇ ಕಟ್ತಾ ಇದೆ. ಇವ್ರಿಗೆ ಕೇವಲ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಸಾಕು. ಈ ಮನೆ ಕೇವಲ ಒಂದು ಲಕ್ಷಕ್ಕೆ ಮನೆ ನಾವು ಕೊಡ್ತಾ ಇದ್ದೀವಿ, ಉಚಿತವಾಗಿ ಮನೆ. ಫ್ರೆಂಡ್, ಇವಿಷ್ಟು ಇವರು ತಿಳಿಸ್ತಾ ಇರೋದು. ಇದುವರೆಗೆ ಆ, ಹಿಂದಿನ ಸರ್ಕಾರ ಅಂದರೆ ಬಿ ಜೆ ಪಿ ಸರ್ಕಾರ ಇದುವರೆಗೂ ಒಂದು ಮನೆಯೂ ಸಹ ಕೊಟ್ಟಿಲ್ಲ. ನಾವು ಈಗ ಕೊಡ್ತಾ ಇದ್ವಿ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದನೂ ಇದುವರೆಗೂ ಒಂದು ಮನೆಯೂ ಕೊಟ್ಟಿಲ್ಲ. ಈಗ ನಾವು ಬಡವರ ಕಾಳಜಿ ಇರೋಕ್ಕೆ ನಾವು ಈಗ ಸುಮಾರು ಒಂದು ಲಕ್ಷಕ್ಕೆ ನಾವು ಮನೆ ಕಟ್ತಾ ಇದ್ದೀವಿ. ಬಡವ್ರು ಕಟ್ಟೋಕ್ಕಾಗಲ್ಲ ಅಂತೇಳಿ ಏಳುವರೆ ಲಕ್ಷ ಇದ್ದು ಫ್ಲಾಟ್ ಎಲ್ಲನೇ ಸರ್ಕಾರ ಕಟ್ತಾ ಇದೆ. ಕೇವಲ ಒಂದು ಲಕ್ಷ ಕಟ್ಟಿದ್ರೆ ಸಾಕು. ಇವಾಗ ಕೇವಲ ಒಂದು ಲಕ್ಷ ಕಟ್ಟಿದ್ರೆ ನಾವು ಮನೆ ಕೊಡ್ತಾ ಇದ್ವಿ. ಇವತ್ತು ಸುಮಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆ ಹಂಚಿಕೆ ಮಾಡಲಾಗುತ್ತೆ. ಮತ್ತು ಹಕ್ಕುಪತ್ರ ವಿತರಣೆಯೂ ಸಹ ಜರುಗಲಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಇನ್ನು ಸಾಕಷ್ಟು ಶಾಸಕರು, ಸಚಿವರು ಎಲ್ಲ ಸಹ ಇಲ್ಲಿ ಭಾಗವಹಿಸ್ತಾರೆ. ಸುಮಾರು ಇಲ್ಲಿ ನಾ ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನ ಸೇರುವ ಆ, ಸಾಧ್ಯತೆ ಇದೆ ಎಂದು ಹೆಚ್ಚಾಗಿದೆ. ಮತ್ತು ಊಟ, ತಿಂಡಿ, ವಸತಿ ತಿಂಡಿ ಊಟನೂ ಸಹ ಇಲ್ಲಿ ಇರುತ್ತೆ. ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟನೂ ಸಹ ಎಷ್ಟು ಸುಮಾರು ಒಂದು ಲಕ್ಷ ಜನಕ್ಕೆ ಇಲ್ಲಿ ಅರೇಂಜ್ ಆಗಿದೆ ಅಂತ. ಎರಡು ಲಕ್ಷ ಜನರಿಗೂ ಸಹ ಊಟ, ಮಧ್ಯಾಹ್ನದ ಊಟ ನಡೆಯಲಿದೆ. ಫ್ರೆಂಡ್, ಇಲ್ಲಿ ಹುಬ್ಳಿಯಲ್ಲಿ ನಡೆಯುವಂತಹ ಈ ಈ ಒಂದು ಬಿ ಎಚ್ ಎ ಫ್ಲ್ಯಾಟು ಬಡವರಿಗೋಸ್ಕರ ನಿರ್ಮಿಸ್ತಿರುವಂಥ ನಮ್ಮ ಕರ್ನಾಟಕದಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಫ್ಲ್ಯಾಟ್ ಆಗಿರುತ್ತೆ ಇದು. ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬಡ ಜನಗಳಿಗೋಸ್ಕರ ಇದು ನಿರ್ಮಿಸಿರುವಂತಹ ಒಂದು B H F flat G plus ಹಂತದಲ್ಲಿ ಮತ್ತು ಕೇವಲ ಒಂದು ಲಕ್ಷಕ್ಕೆ ನಾವು ಕೊಡ್ತಾಯಿದ್ದೀವಿ. ಕೇವಲ ಕೇವಲ ಒಂದು ಲಕ್ಷಕ್ಕೆ ನಮ್ಮ ಸರ್ಕಾರ ಬಡವರ ಕಾಳಜಿ ಇರೋಕ್ಕೆ ಕೊಡ್ತಾಯಿದ್ದೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇವತ್ತು ಆಲೇ ಸುಮಾರು ಒಂದು ಹನ್ನೊಂದು ಗಂಟೆಗೆ ಮೇಲ್ಪಟ್ಟು ಈ ಕಾರ್ಯಕ್ರಮ ಜರ್ಜರಿದೆ ಅಂತ ತಿಳಿಸ್ತಾ ಇದ್ದಾರೆ. ಹನ್ನೊಂದು ಗಂಟೆ ನಂತರ ಏನು ಹಕ್ಕುಪತ್ರ ಈ ಸ್ಥಳರು ಮುತುವರ್ಜಿಯಿಂದ ಡಾಕ್ಯುಮೆಂಟ್ಸ್ಗಳೆಲ್ಲ ರೆಡಿ ಮಾಡ್ಕೊಂಡು ಇರ್ರಿ ಅಂತಲೂ ಸಹ ತಿಳಿಸಿದ್ದಾರೆ. ಈಗ ಮನೆ ಹಂಚಿಗೆ ಇನ್ನೇನು ಕೆಲವೇ ಕ್ಷಣದಲ್ಲಿ, ಅಂದರೆ ಇನ್ನು ಕೆಲವೇ ಕ್ಷಣದಲ್ಲಿ ಮನೆ ಹಂಚಿಗೆ ಕಾರ್ಯಕ್ರಮ ನಡೆಯಲಿದೆ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ತಾ ಇದ್ದೀನಿ. One B H F flat ನಿಮಗೆ ಇದು ತೋರಿಸ್ತಾ, ನಾನು ಸಹ ಇದು ತೋರಿಸ್ತಾ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒನ್ ಬಿ ಎಚ್ ಎಫ್ ಫ್ಲ್ಯಾಟೇ ಆಗಿರುತ್ತೆ ಇದು. ಆ ಫ್ರೆಂಡು, ನಮ್ಮ ಬೆಂಗಳೂರಿನಲ್ಲಿ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಇದು ಸೇಮು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಯಾವ ಥರ ಒಂದು ಬಿ ಎಚ್ ಎಫ್ ಫ್ಲ್ಯಾಟ್ ಇರ್ತವೆ ಸೇಮ್ ಅದೇ ಥರ ಇರುತ್ತೆ. ಬಟ್ ಇಲ್ಲಿ ರೂಮ್ಸ್ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಡಿಫ್ರೆನ್ಸ್ ಏನಪ್ಪ ಅಂದರೆ ರೂಮ್ಸ್ ಕಮ್ಮಿ ಇರುತ್ತೆ. ಇಲ್ಲಿ ಸಮುದಾಯ ಭವನ ಇರುತ್ತೆ, ಅಂದರೆ ಏನಾರು ಕಾರ್ಯಕ್ರಮ ನಡೆಸೋಕ್ಕೆ ಸಮುದಾಯ ಭವನ ಇರುತ್ತೆ. ಅದರ ನಂತರ ಇಲ್ಲಿ ಪ್ರಥಮ ಚಿಕಿತ್ಸೆ ಆಸ್ಪತ್ರೆಯೂ ಸಹ ಇರುತ್ತೆ. ಇಲ್ಲಿ ಪ್ರಥಮ ಚಿಕಿತ್ಸೆ, ಆದ ನಂತರ ಅಂಗನವಾಡಿ ಸಿ ನಾವು ಸ್ತಾ ಇದಿರುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಈ ಮೂರು ವ್ಯವಸ್ಥೆ ಇಲ್ಲೇ ಒಳಗಡೆನೆ ಇರುತ್ತೆ. One B H A flat ಎಲ್ಲೆಲ್ಲಿ ನಿರ್ಮಾಣ ಆಗಿದವೋ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಅಲ್ಲಲ್ಲಿ ಇದು ವ್ಯವಸ್ಥೆ ಇಲ್ಲಿ ಇರುತ್ತೆ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ಕ್ಲಿಯರೆನ್ಸಾಗಿ ತಿಳಿಸಿದ್ದೀನಿ. One B H A flat G plus three ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಾದಂತಹ one B H A flat ಇದು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಸುಮಾರು ನಲವತ್ತು ಎರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಹಂಚಿಕೆ ಮಾಡ್ತಾರೆ. ಮತ್ತು ಏಪ್ರಿಲ್ಲು ಮೇ ತಿಂಗಳಲ್ಲಿ ಏಪ್ರಿಲ್ಲು ಮೇ ತಿಂಗಳಲ್ಲಿ ಮೂವತ್ತು ಸಾವಿರ ಮನೆಗಳು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇದು ಸಹ ನಾವು ಹಂಚಿಕೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ನಿಮಗೆ ವಿಡಿಯೋ ತೋರಿಸ್ತಾ ಇರೋದು ನಮ್ಮ ಬೆಂಗಳೂರು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಫ್ಲ್ಯಾಟ್ಗಳು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಮನೆ ಕಾಳರ್ಜಿ ಇರೋಕ್ಕೆ ನಾವು ಕೊಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ.
ಫ್ರೆಂಡ್, ನಮಸ್ಕಾರ.
ಇನ್ನು ಬಿ ಜೆ ಪಿ ಸರ್ಕಾರ ಇದುವರೆಗೂ
ಓಪನ್ ಚಾಲೆಂಜೇ ನಾನು ಮಾಡ್ತೀನಿ. ಆ ಸರ್ಕಾರ ಇದುವರೆಗೂ ಸಹ ಒಂದು.